ಎಲ್ಲರಿಗೂ ನಮಸ್ಕಾರ. ನಾನು ಡಾಕ್ಟರ್ ಕಿರಣ್ ಸೋಮಣ್ಣ. ನಾವೊಂದು 8 ವರ್ಷಗಳಿಂದ ಡಾಕ್ಟರ್ ಕಿರಣ್ ಸೋಮಣ್ಣ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಶಿಕ್ಷಣ, ಆರೋಗ್ಯ ಮತ್ತು ಉದ್ಯೋಗ ಈ ಮೂರು ಕ್ಷೇತ್ರಗಳಲ್ಲಿ ಸಮಾಜದ ಬದಲಾವಣೆಗೆ ಒಂದು ಒಳ್ಳೆಯ ಇಂಟೆನ್ಷನ್ ಇಟ್ಕೊಂಡು ಕೆಲಸ ಮಾಡ್ತಾ ಬರ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಇದೇ ಆಗಸ್ಟ್ 24ನೇ ತಾರೀಕು ಭಾನುವಾರ ನಮ್ಮ ಮಾಲೂರು ಜೂನಿಯರ್ ಕಾಲೇಜ್ ಆವರಣದಲ್ಲಿ, ಮಾಲೂರು ಪಟ್ಟಣದಲ್ಲಿ ನಮ್ಮ ಎರಡನೇ ಬೃಹತ್ ಉದ್ಯೋಗ ಮೇಳನ ಆರ್ಗನೈಸ್ ಮಾಡಿದ್ದೀವಿ. ಮೊದಲನೇ ಉದ್ಯೋಗ ಮೇಳ ಹೋದ ವರ್ಷ ಸೆಪ್ಟೆಂಬರ್ನಲ್ಲಿ ಮಾಡಿದ್ವಿ. ಆಗ ಸಾವಿರಾರು ಜನ ಯುವಕರಿಗೆ, ಸ್ಥಳೀಯರಿಗೆ ಮುಖ್ಯವಾಗಿ ಇಲ್ಲಿ ಅವಕಾಶ ಆಗಿತ್ತು. ಅವ್ರಿಗೆಲ್ಲರಿಗೂ ಕೆಲಸ ಸಿಕ್ತಿತ್ತು. ಅವರೆಲ್ಲರೂ ಈಗ ಕೆಲಸದಲ್ಲಿ ಅಕ್ಯುಪೈ ಆಗಿದ್ದಾರೆ, ಕೆಲಸ ಮಾಡ್ತಾ ಇದ್ದಾರೆ. ಅದೇ ನಿಟ್ಟಿನಲ್ಲಿ ಈ ಸಲ ಕೂಡ ಸ್ಥಳೀಯರಿಗೆ ನಾವು ಪ್ರಾಮುಖ್ಯತೆ ಕೊಡಬೇಕು. ನಮ್ಮ ಮಾಲೂರು, ಕೋಲಾರ ಜಿಲ್ಲೆ ಸುತ್ತಮುತ್ತ ಇರ್ತಕ್ಕಂಥ ಯುವಕರಿಗೆ ಒಂದು ಕೆಲಸ ಕೊಡಬೇಕು ಅವ್ರಿಗೆ ಅಂತ 100ರಿಂದ 120 ಕಂಪ್ನಿಗಳ ಜೊತೆಗೆ ಮಾತಾಡಿದ್ದೀವಿ. ಅವರೆಲ್ಲ ಬರ್ತಾ ಇದ್ದಾರೆ. ಅವತ್ತಿನ ದಿವಸ ಅಲ್ಲೇ ಸಂದರ್ಶನ ಮಾಡ್ತಾರೆ, ಅಲ್ಲೇ ಅವರಿಗೆ ನೇಮಕಾತಿನ ಕೂಡ ಕೊಡ್ತಾರೆ. ಅಂದರೆ ನೇಮಕಾತಿ ಪತ್ರ, ಲೆಟರ್ ಆಫ್ ಇಂಟೆಂಟ್ ಅಂತ ಏನು ಕರಿತೀವಿ, ಅದನ್ನು ಅಲ್ಲೇ ಕೊಡ್ತಾರೆ. ಹತ್ತತ್ರ ಹೋದ ವರ್ಷ 5ರಿಂದ 6 ಸಾವಿರ ಯುವಕರು ಬಂದಿದ್ದರು. ಈ ವರ್ಷ ನಾವು ಇನ್ನೂ ಹೆಚ್ಚು ಜನನ ನಿರೀಕ್ಷೆ ಮಾಡ್ತಾಯಿದ್ದೀವಿ. ಏನಿಲ್ಲ ಏನಿಲ್ಲ ಅಂದ್ರೂ 8ರಿಂದ 10 ಸಾವಿರ ಯುವಕರು ಈ ಸಲ ಈ ಉದ್ಯೋಗ ಮೇಳದಲ್ಲಿ ಭಾಗವಹಿಸ್ಬೋದು ಅನ್ನೋ ಒಂದು ಊಹೆ ನಮ್ಮಲ್ಲಿದೆ. ನಮ್ಮ ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ ಅಥವಾ ಎಲ್ಲಿಂದನಾದ್ರೂ ಬೇಕಾದ್ರೂ ಯುವಕರು ಬರ್ಬೋದು. ಮುಖ್ಯ ಉದ್ದೇಶ ಏನು ಅಂತಂದರೆ, ಒಂದು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡಬೇಕು. ಒಂದು ಸದೃಢವಾದಂತಹ ಭಾರತ ಕಟ್ಟಲಿಕ್ಕೆ ಯುವಕರೇ ಮುಖ್ಯ. ಸೊ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೋಬೇಕು ಅನ್ನೋದು ಒಂದು ಉದ್ದೇಶ. ಒಂದು ಸ್ವಾಭಿಮಾನ ಬದುಕನ್ನ ಅವ್ರು ಕಟ್ಕೋಬೇಕು ಅಂತಂದರೆ ಅವ್ರಿಗೆ ಸ್ವಂತ ಉದ್ಯೋಗ ಅನ್ನೋದು ಭಾಳ ಇಂಪಾರ್ಟೆಂಟ್. ಸೊ ಆ ನಿಟ್ಟಿನಲ್ಲಿ ನಾವು ನಮ್ಮ ಸಂಘಟನೆಯಿಂದ, ನಮ್ಮ ಒಂದು ಟ್ರಸ್ಟ್ ಮುಖಾಂತರ ನಾವೇನು ಮಾಡ್ಬೋದು ಅಂತ ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಿ ಇದನ್ನು ಮಾಡಬೇಕು ಅಂತ ಮಾಡ್ತಾಯಿದ್ವಿ. ಟಾಟಾ ಬರ್ತಾ ಇದೆ, ಮತ್ತು ಫಾಕ್ಸ್ಕಾನ್ ಬರ್ತಾ ಇದೆ, ಮತ್ತು ಫ್ಲಿಪ್ಕಾರ್ಟು, ಅಮೆಝಾನು ಮತ್ತು ಮ್ಯಾಜಿಕ್ ಬಸ್ ಬರ್ತಾ ಇದೆ. ಅದು ಬಿಟ್ಟು ಸಾಕಷ್ಟು ಬೇರೆ ಕಂಪ್ನೀಸು ಹತ್ರ ಹತ್ರ 100ರಿಂದ 120 ನಮ್ಮ ಮಾಲೂರು industrial area, Vemagal industrial area, Narasapura industrial area, ಮತ್ತು ಹೊಸೂರು, ಬೆಂಗಳೂರು ಎಲ್ಲ ಕಡೆಯಿಂದ, ದೇವನಹಳ್ಳಿ ಎಲ್ಲ ಕಡೆಯಿಂದನೂ ಕಂಪ್ನೀಸ್ ಬರ್ತಾ ಇದ್ದಾವೆ.